ಸರಿ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಕನ್ನಡದ ಬಂಧುಗಳೇ ನಾವು ಎಲ್ಲಿದ್ದೀವಿ ಕರ್ನಾಟಕದಲ್ಲಿ ಇದೀವಿ ನಾವು ಕರ್ನಾಟಕದಲ್ಲಿ ಇದ್ದು ನೆಲ ಜಲ ಭಾಷೆ ಇಲ್ಲಿನ ಸ್ಥಳೀಯರೆಲ್ಲ ನಮ್ಮ ನೆಲ ಜಲ ಭಾಷೆಯನ್ನ ಯೂಸ್ ಮಾಡ್ಕೋತಾರೆ ಜಾಗವನ್ನ ಯೂಸ್ ಮಾಡ್ಕೊತಾರೆ ನಮ್ಮ ಕನ್ನಡಿಗರ ಹಣವನ್ನೇ ಇಲ್ಲಿ ಹೋಟ್ಲುಗಳನ್ನ ತಗೋತಾರೆ ಆದ್ರೆ ನೋಡಿದ್ರೆ ಎಷ್ಟು ವಿಪರ್ಯಾಸ ನೋಡಿ ನಲಪು ಐವೇ ಸರ್ಕಲ್ ಇದೆ ಇವರು ಏನು ಮೆಟ್ಲು ಹತ್ತಿವಿ ಮೆಟ್ಲುಗಳಿಗೆ ಎಲ್ಲೋ ಮತ್ತೆ ರೇಟು ಕೆಂಪು ಮತ್ತೆ ಹಾಲಿ ಏನು ನಾವು ತಾಮ ತಾಯಿ ಚಾಮುಂಡೇಶ್ವರಿಯ ಇದನ್ನ ಅರ್ಶನ ಮತ್ತೆ ಕುಂಕುಮ ಅಂತ ಅನ್ಕೋತೀವಿ ಆ ಒಂದು ಬಣ್ಣವನ್ನ ಮೆಟ್ಲುಗಳಿದ್ದಾವೆ ಇದರಿಂದ ನಮ್ಮ ಧಾರ್ಮಿಕ ಭಾವನೆಗಳಿಗೆ ನಮ್ಮ ಧರ್ಮದ ಭಾವನೆಗಳಾಗ್ಬೋದು ನಮ್ಮ ನೆಲ ಜಲದ ಭಾಷೆ ಭಾವನೆ ಆಗ್ಬಹುದು ಆ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ನಮ್ಮ ಇದರಲ್ಲಿ ಮಾಡ್ತಾ ಇದ್ದಾರೆ ಈ ಕೂಡಲೇ ನಾವು ಇಲ್ಲಿನ ಹೋಟೆಲ್ ಮಾಲೀಕರಿಗೆ ಎಚ್ಚರಿಕೆಯನ್ನ ನೀಡಿದ್ವಿ ಈ ಕೂಡಲೇ ನೀವು ಏನು ಕೆಂಪು ಮತ್ತೆ ಹಳದಿ ಬಣ್ಣವನ್ನು ಹೊಡೆದ ಮೆಟ್ಲುಗಳಿಗೆ ತುಳ್ಕೊಂಡು ಹೋಗೋದಿಕ್ಕೆ ಅದನ್ನ ಈ ಕೂಡಲೇ ಬಣ್ಣವನ್ನ ಹೊಡೆದು ನೀವು ಬೇರೆ ಬಣ್ಣವನ್ನ ಚೇಂಜ್ ಮಾಡಬೇಕು ಇಲ್ಲ ಅಂತಂದ್ರೆ ಇಲ್ಲ ದಾಣಿನ ಕೂತ್ಕೋತೀವಿ ಅಂತ ಹೇಳಿದೀವಿ ಈ ಕೂಡಲೇ ಅರ್ಧ ಗಂಟೆ ಒಳಗಡೆ ಮಾಡ್ತೀವಿ ಅಂತ ಹೇಳಿದಾರೆ ಅಲ್ಲಿ ತನಕ ನಾವು ಈ ಜಾಗವನ್ನ ಬಿಟ್ಟು ಹೋಗಲ್ಲ ಅಂತ ಹೇಳಿದೀವಿ ಜೊತೆಗೆ ಇಲ್ಲಿ ಅಂಗಡಿಯ ನಾಮಪಲ್ಕೆಗಳಿದೆ ನಿಮ್ಗೆಲ್ಲ ಗೊತ್ತಿಲ್ಲ ಸರ್ಕಾರದ ಸುತ್ತೋಲೆ ಇದೆ ಮೊನ್ನೆ ಅಂಗೀಕೃತ ರಾಜ್ಯಪಾಲರಿಂದ ಅರವತ್ತು ಭಾಗ ಕನ್ನಡವನ್ನ ನಾಮಪಾಲಿಕೆಗಳಲ್ಲಿ ಕಡ್ಡಾಯವಾಗಿ ಪ್ರಧಾನವಾಗಿ ಹಾಕ್ಬೇಕು ಅಂತಿದೆ ಅದನ್ನು ಸಹ ಪಾಲಿಸಿಲ್ಲ ಈ ಕೂಡ್ಲೇ ಇದನ್ನು ಪಾಲಿಸಬೇಕು ಅಂತ ನಾವಿಲ್ಲಿ ದಾಳಿಯನ್ನ ಕೂತಾ ಇದ್ದೇವೆ